ಏನ್ ನೋಡ್ತಿದೀಯಾ ಅಂತಂತಂದಾಗ ಕೃಷ್ಣ ಅರ್ಜುನ ಇರ್ತಕ್ಕಂಥ ರಥವನ್ನ ನೋಡ್ತಿರ್ತಾರೆ.
ಹಾಂ. ಹ್ಮ್.
ಆಗ ಅವ್ರ ತಂದೆ ಏನ್ ಅನ್ಸುತ್ತೆ, ಅರ್ಜುನನಂತೆ ಬಿಲ್ವಿದ್ಯೆ ಮಾಡ್ಬೇಕು ಅಂತ ಅಂತಾನೆ ನನ್ನ ಮಗ ಅಂತಂದಾಗ ಅವ್ರ ತಾಯಿ ಕೇಳ್ತಾರೆ, ಏನ್ ನೋಡ್ಬೇಕಪ್ಪ ಅಂತ ಅನ್ಕೊಂಡಿದೀಯ ನೀನು, ಯಾರನ್ನ ನೋಡ್ತಿದೀಯ ಅಂತಂದಾಗ, ಇಲ್ಲ ನಾನು ಆ ಕ್ರ ಸಾರಥಿ ಕೃಷ್ಣನ ನೋಡ್ತಿದ್ದೀನಿ ಅಂತಂಗ ಅವ್ರ ತಂದೆಗೆ ಸಿಟ್ಟು ಬರುತ್ತೆ.
ಹ್ಮ್.
ಆಗ ಅವಳು ಸಮಾಧಾನ ಮಾಡಿ ಹೇಳ್ತಾಳೆ, ಕೃಷ್ಣ ಅಂದ್ರೆ ಯಾರು, ಇಡೀ ಕ- ಕುರುಕ್ಷೇತ್ರವನ್ನು ಗೆಲ್ಲಿಸಿಕೊಟ್ಟಿರ್ತಕ್ಕಂಥ ಮಹಾಸಾರಥಿ
ಗೆಲ್ಲಿಸ್ಕೊಟ್ಟಂತ ವೀರ ಅದು
ಹಾಂ.
ಅಂತ, ಹಂಗ ಆಗ್ಬೇಕು ನನ್ನ ಮಗ ಅಂತಕ್ಕಂಥದ್ದು.
ನಮಗೆ. ಹಾಂ.
ಅದೇ ತರ ನೀವು ಸಹ ದಂಪತಿಗಳು ತಮ್ಮ ಮಗನನ್ನ ದೇಶಕ್ಕೆ ಅರ್ಪಿಸಿದ್ದೀರ.
ಹೌದು. ಹಾಂ, ದೇಶಕ್ಕೆ.
ಅದರಿಂದ ನಿಜವಾಗ್ಲೂ ಆ, ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಹೇಳ್ತೀವಿ.
ಹಾಂ. ಹಾಂ.
ಹ್ಮ್.
ಕಿಂಚಿತ್ತೂ ಸಹ ಮನಸ್ಸಿನಲ್ಲಿ ಕ್ಲೇಶವನ್ನು ಇಟ್ಟುಕೊಳ್ಳದೆ ನನ್ನ ಮಗ ದೇಶ ಸೇವೆ ಮಾಡಲಿ, ಆ ಸಮಾಧಾನ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಇಲ್ಲ. ಹಾಂ, ಮಾ ಅದೇ ಸಮಾಧಾನ ನಮಗೆ. ಹ್ಞೂ. ಹೌದು, ಹೌದು, ಹ್ಞೂ.
ಆ, ಮಾವ, ಈಗ ಸುಮಾರು ತಾವು ಹೇಳಿದ್ರೆ ಹತ್ತೊಂಬತ್ತು ವರ್ಷಗಳ ಕಾಲ ಆ, ಶಿವಲಿಂಗೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡ್ತೀರಾ.
ಹ್ಞೂ, ಅದೇ ಕೆಲಸ ಮಾಡಿದ್ದೀವಿ, ಹಾಂ.
ಅಲ್ಲಿನ ಅನುಭವಗಳು ಏನು ಮಾವ?
ಅಲ್ಲಿನ ಅನುಭವಗಳೇನಪ್ಪ?
ಒಟ್ಟು ಮೂವತ್ತು ವರ್ಷಗಳ ಕಾಲ ಆ, ಸೇವೆಯನ್ನು
ಹಾಂ, ಬಂದೆ.
ಸೇವೆ ಮಾಡಿದ್ದೀವಿ.
ಮಾಡಿದ್ದೀರಾ. ಅದರಲ್ಲಿ ಹನ್ನೆರಡು ವರ್ಷಗಳ ಕಾಲ ತಾವೇ ಹೇಳದಂತೆ ಸಂಬಳವಿಲ್ಲದೆ ಹಂಬಲಕ್ಕೋಸ್ಕರ ಕೆಲಸ
ಹೌದೌದು.
ಹೋಗಿ ಬರ್ತೀನಿ.
ಮಾಡಿದೆ. ಆ ನಂತರ ಹತ್ತೊಂಬತ್ತು ವರ್ಷಗಳ ಕಾಲ
ಹೋಗಿ ಬರ್ತೀನಿ.
ಹ್ಮ್, ಹ್ಮ್.
ಸಂಬಳ ಸಹಿತವಾಗಿ ಕೆಲಸ ಮಾಡಿದೆ ಅಂತಕ್ಕಂಥ ವಿಚಾರ.
ಭಾವನೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಹ್ಞೂ.
ಹ್ಮ್.
ಗಾಡಿ ಇದೆ ಅಲ್ಲ.